ಯಾರ್ಯಾರು ಎಂ ಎಲ್ ಎ ಆಗಬೇಕು ಅಂತ ಅನ್ಕೊಂಡಿದ್ದೀರೋ ಮೊದಲು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಿಂತು ಗೆಲ್ಲಬೇಕು ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಬೆಂಗಳೂರಲ್ಲೇ ಮಾತನಾಡಿದ ಅವರು, ಗ್ರೇಟರ್ ಬೆಂಗಳೂರು ಕೂಡ ಈಗಾಗಲೇ ಅಸ್ತಿತ್ವದಲ್ಲಿದೆ. ಮುಂಬರುವ ಚುನಾವಣೆಯಲ್ಲಿ ಪಕ್ಷಕ್ಕಾಗಿ ದುಡಿಯೋರು ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಿಂತು ಗೆಲ್ಲಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಈ ಮೂಲಕ ಅವರು ರಾಜ್ಯದಲ್ಲಿ ಶೀಘ್ರವೇ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆಯುತ್ತೆ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕರ್ತರು ಎಂ ಎಲ್ ಎ ಸೀಟ್ ಆಕಾಂಕ್ಷಿಗಳಾಗಿರ್ತಾರೆ. ಆದರೆ ಎಂ ಎಲ್ ಎ ಟಿಕೆಟ್ ಸಿಗಬೇಕು ಅಂದರೆ ಅವರ ಸಾಮರ್ಥ್ಯ ತೋರಿಸ್ಬೇಕು. ಹಾಗಾಗಿ ನೀವು ಮೊದಲು ಸ್ಥಳೀಯ ಸಂಸ್ಥೆ ಚುನಾವಣೆ ನಿಂತ್ಕೊಳ್ಳಿ, ಗೆಲ್ಲಿ, ಆಮೇಲೆ ಎಂ ಎಲ್ ಎ ಟಿಕೆಟ್ ಕೇಳಿ ಅನ್ನುವಂಥ ಒಂದು ಮಾತನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಬೆಂಗಳೂರಲ್ಲಿ ಅವರು ಈ ಮಾತನಾಡಿದ್ದಾರೆ.
ಆಗ್ತದೆ. ನಿಮ್ಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಇನ್ನೊಂದು ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೇನೆ. ನಾನು ರಾಜೀವ್ ರಾಹುಲ್ ಗಾಂಧಿ ಅವರಿಗೆ ಅನೌನ್ಸ್ಮೆಂಟ್ ಮಾಡಿ ಅಂತ ನಾನು ಹೇಳಿದ್ದೆ. ಅವ್ರು ಮಾಡ್ತೀವಿ ಅಂತ ಹೇಳಿದ್ರು. ಏನಂತ ಅಂದ್ರೆ, ಈ ಏನು ಒಂದು ಕೋಟಿ ಹನ್ನೊಂದು ಲಕ್ಷ ಏನು ಹನ್ನೊಂದು ಸಾವಿರ ಒಂದು ಒಂದು ಲಕ್ಷ ನಾವು ಹಂಚ್ತಾ ಇದ್ದೀವಿ.
ಒಂದು ಲಕ್ಷ.
ಇದನ್ನ ಮುಂದಕ್ಕೆ ಹಂಚೋರು ಯಾರಪ್ಪ ಅಂತಂದ್ರೆ ಅಧಿಕಾರಿಗಳಲ್ಲ. ಅಧಿಕಾರ ಜೊತೆಯಲ್ಲಿ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಹದಿನೈದು ಜನ ಗ್ಯಾರಂಟಿ ಸದಸ್ಯರನ್ನ ನೇಮಕ ಮಾಡಿದ್ದೀವಿ, ಅವರ ಜೊತೆಯಲ್ಲಿ ಹೋಗಿ ಆ ಬಡವರಿಗೆ ಆ ಪಟ್ಟಗಳನ್ನ ಕೊಡಬೇಕು. ಕಾಂಗ್ರೆಸ್ ಈ ಕೆಲಸವನ್ನ ಮಾಡಿದೆ ಅನ್ನೋ ಒಂದು ತೀರ್ಮಾನವನ್ನ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಇದು ನಗರಗಳಲ್ಲೂ ಕೂಡ ನಾನೀಗಾಗಲೇ ಬೆಂಗಳೂರು ನಗರ ಇರ್ಬೋದು, ಬೇರೆ ಕಡೆ ಎಲ್ಲ ಅವರ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಅವ್ರದೇ ಸ್ವಂತ ದಾಖಲೆಗಳಿಂದ ಎಲ್ಲ ಈ ಸ್ವತ್ತು ದಾಖಲೆಗಳನ್ನ ಬೆಂಗಳೂರು ನಗರದಲ್ಲಿ ಮಾಡ್ತಾ ಇದ್ದೇವೆ. ಈಗ ಇನ್ನು ಮುಂದಕ್ಕೆ ಬಿ ಬಿ ಎಂ ಪಿ ಇಲ್ಲ, ಬಿ ಬಿ ಎಂ ಪಿ ಹೋಯ್ತು. ನಿಮ್ಮ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಗ್ರೇಟರ್ ಬೆಂಗಳೂರು ಈಗಾಗಲೇ ಅಸ್ತಿತ್ವದಲ್ಲಿ ಇದೆ, ಅಸ್ತಿತ್ವದಲ್ಲಿ ಇದೆ. ಎಲೆಕ್ಷನ್ ಕೂಡ ಮಾಡಲೇಬೇಕಾಗಿದೆ. ಅದಕ್ಕೆ ಕೂಡ ನಾ ಸಿದ್ಧತೆಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ನಿಮ್ಮನ್ನೆಲ್ಲ ಕೂಡ ನಾನು ಸಪ್ರೇಟಾಗಿ ನಮ್ಮ ಮಾಡ್ತಾ ಇದ್ದೀನಿ. ಯಾರ್ಯಾರು ಎಮ್ ಎಲ್ ಎಗಳು ಮುಂದಕ್ಕೆ ಆಗಬೇಕು ಅಂತ ಆಸೆ ಪಡ್ತೀರಿ, ಫಸ್ಟು ಲೋಕಲ್ ಬಾಡಿ ಎಲೆಕ್ಷನ್ಗೆ ನಿಂತ್ಕೊಂಡು ನೀವು ಇದಕ್ಕೆ ತಯಾರಾಗಬೇಕು. ಅದಕ್ಕೆ ತಾವು ಸಿದ್ಧತೆಯನ್ನು ತಾವು ಮಾಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸೊ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಅಲ್ಲಿ ದೊಡ್ಡದಾಗೆ ಪಕ್ಕದಲ್ಲೇ ಭಾರತ್ ಜೋಡೋ ಭವನಲ್ಲಿ ನಾವು ಮಾಡ್ಬೋದಾಗಿತ್ತು. ಅಲ್ಲಿ ಆನೆ ಕೊಡೋ ಒಂದು ಕಾರ್ಯಕ್ರಮ ಇದೆ. ಅದಾದಮೇಲೆ ತಿರ್ಗಾ ನಾವು ಬೆಂಗಳೂರು ಸಿಟಿ ಕೆಲವು ರೌಂಡ್ಸ್ ಹೋಗ್ಬೇಕಾಗಿದೆ. ಭಾಳ ಜನ ಬಿ ಜೆ ಪಿಯವರು ಬೇರೆ ಬೇರೆಲ್ಲ ಭಾಳ ಟೀಕೆಗಳು ಮಾಡ್ತಾ ಇದ್ದಾರೆ. ನೂರ ಇನ್ನೂರ ಹತ್ತು ಕಡೆ ಇಂಥ ಪಿನ್ ಪಾಯಿಂಟ್ಸ್ ಇತ್ತು ಬೆಂಗಳೂರು ನೀರು ಬಂದಾಗ. ಈಗ ಬರೀ ನಲವತ್ತಕ್ಕೆ ನಿಲ್ಕೊಂಡಿದೆ. ನೂರ ಅರವತ್ತೆರಡು ಕಡೆ ಈಗಾಗಲೇ ನಾವು ಅದನ್ನು ರಿಪೇರಿ ಮಾಡಿ ಅಲ್ಲಿ ಸುಗ್ಲಾಗಿ ಹೋಗ್ತಾ ಇದೆ. ಪ್ರಕೃತಿ ಯಾರನ್ನೂ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮಳೆ
ಬೆಂಗಳೂರು ಬೆಂಗಳೂರು ಎಮ್ ಎಲ್ ಎಗಳಿರೋ ಕಡೆನೇ ಬಿಜೆಪಿ ಎಮ್ ಎಲ್ ಎಗಳಿರೋ ಕಡಿಮೆ ಎಲ್ಲ ಪಾಯಿಂಟ್ ಸರ್ ಅದು.
ಆಯ್ತಾ? ಇನ್ನು ನಲವತ್ತ ನಾಲ್ಕಿದೆ, ಅದರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ. ಒಂದೇ ದಿನ ಮಾಡೋಕ್ಕಾಗದೆ.